ಭಾರತದಲ್ಲಿದ್ದ ಎರಡನೇ ಬಲಿಷ್ಠವಾದ ಸೆಹ್ವಾಗನ್ನು ಇಂಗ್ಲೆಂಡ್ನವರು ಕರೆದುಕೊಂಡು ಹೋದರು ತಮ್ಮ ದೇಶಕ್ಕೆ. ಬಿಸಿಸಿಐ ಕೇವಲ ಡೆಬ್ಯೂ ಪಂದ್ಯವನ್ನು ಆಡಿಸಿ ಟೀಂ ಇಂಡಿಯಾದಿಂದಲೇ ಹೊರಹಾಕಿತ್ತು. 3 ವರ್ಷಗಳಿಂದ ತಂಡಕ್ಕೆ ಮರಳಲು ಒಂದು ರೀತಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದ. ಆದರೆ ಈಗಂತೂ ಈತನನ್ನು ಯಾರೂ ಕೇರ್ ಕೂಡ ಮಾಡುತ್ತಿಲ್ಲ. ಈ ಪರಿಸ್ಥಿತಿಯ ಲಾಭವನ್ನು ಪಡೆದರು ಬ್ರಿಟಿಷರು. ಈಗ ಇಂಗ್ಲೆಂಡ್ನಲ್ಲಿ ಬ್ಯಾಟಿಂಗ್ನ ಮೂಲಕ ಆರ್ಭಟಿಸುತ್ತಿದ್ದಾನೆ. ಕಳೆದ 3 ಇನ್ನಿಂಗ್ಸ್ನಲ್ಲಿ ಬಾರಿಸಿದ್ದಾನೆ 294 ರನ್. ಬಿರುಗಾಳಿಯ ವೇಗದಲ್ಲಿ ಮಾಡುತ್ತಾನೆ ಬ್ಯಾಟಿಂಗ್. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ರೀಸೆಂಟ್ ಆಗಿ ಶ್ರೀಲಂಕಾ ವಿರುದ್ಧ ನಡೆದ ODI ಸರಣಿಯನ್ನು Team India ಹೀನಾಯವಾಗಿ ಸೋತ ನಂತರ ಅಭಿಮಾನಿಗಳು ಟೀಂ ಇಂಡಿಯಾದ ಸೆಲೆಕ್ಷನ್ ಕಮಿಟಿ ಮೇಲೆ ಪ್ರಶ್ನೆಗಳನ್ನು ಎತ್ತುವ ಮೂಲಕ ತಂಡದಲ್ಲಿ ರಿಯಾನ್ ಪರಾಗ್ ಹಾಗೂ ಶಿವಂ ದುಬೆ ಅವರಿಗೆ ಅವಕಾಶ ಕೊಡುವುದು ಅಗತ್ಯವಿತ್ತ ಎಂದು ಕೇಳುತ್ತಿದ್ದಾರೆ. ಆದರೆ ಸ್ನೇಹಿತರೆ, ಇದೇ ವೇಳೆ ಬಿಸಿಸಿಐ ನಿರಂತರವಾಗಿ ಇಗ್ನೋರ್ ಮಾಡುತ್ತಿದ್ದ ಒಬ್ಬ ಆಟಗಾರ ಆರ್ಭಟಿಸಿರುವುದನ್ನು ನೋಡಿ ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ. ಸ್ನೇಹಿತರೆ, ಟೀಂ ಇಂಡಿಯಾದಿಂದ Virender Sehwag ಅವರು ನಿವೃತ್ತಿ ಆದಾಗಿನಿಂದ ಟೀಂ ಇಂಡಿಯಾಗೆ ಅವರಂತಹ ಮತ್ತೊಬ್ಬ ಆಟಗಾರ ಇದುವರೆಗೆ ಸಿಕ್ಕಿಲ್ಲ. ಆದರೆ ತಂಡದಲ್ಲಿ Virender Sehwag ಅವರ ಕೊರತೆಯನ್ನು ಪೂರ್ಣಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದ ಒಬ್ಬ ಆಟಗಾರ ಇದ್ದ ಮತ್ತು ಅದ್ಭುತವಾದ ಟ್ಯಾಲೆಂಟ್ ಅನ್ನು ಹೊಂದಿದ್ದ ಈ ಆಟಗಾರ ಟೀಂ ಇಂಡಿಯಾಗೆ 19ನೇ ವಯಸ್ಸಿನಲ್ಲಿ ಡೆಬ್ಯೂ ಮಾಡುವ ಮೂಲಕ ತನ್ನ ಮೊದಲ ಡೆಬ್ಯೂ ಪಂದ್ಯದಲ್ಲೇ ಶತಕವನ್ನು ಬಾರಿಸಿದ್ದ. ಆದರೆ ನಂತರ ಆ ಆಟಗಾರನನ್ನು ಫಿಟ್ನೆಸ್ ಹಾಗೂ ಇನ್ನು ಹಲವು ಅರ್ಥವಿಲ್ಲದ ಕಾರಣಗಳನ್ನು ನೀಡಿ ನಿರಂತರವಾಗಿ ತಂಡದಿಂದ ಹೊರಹಾಕಲಾಯಿತು. ಆದರೆ ಈಗ ಮತ್ತೊಂದು ಬಾರಿ ಆ ಆಟಗಾರನ ಬಿರುಗಾಳಿ ನಮಗೆ ಇಂಗ್ಲೆಂಡ್ನಲ್ಲಿ ಕಾಣಿಸಿಕೊಂಡಿದೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, Prithvi Shaw. ಫಿಯರ್ಲೆಸ್ ಬ್ಯಾಟ್ಸ್ಮನ್ ಎಂದು ಹೆಸರುವಾಸಿಯಾಗಿದ್ದ Prithvi Shaw ಅವರನ್ನು ಟೀಂ ಇಂಡಿಯಾದಿಂದ ಹೊರಹಾಕಿದರೂ ಕೂಡ ಅವರು ಹೋಗಿದ ಕಡೆಯೆಲ್ಲ ಬ್ಯಾಟಿಂಗ್ನ ಮೂಲಕ ಆರ್ಭಟಿಸುತ್ತಿದ್ದಾರೆ. ಸದ್ಯಕ್ಕೆ Prithvi Shaw ಅವರು ಇಂಗ್ಲೆಂಡ್ನಲ್ಲಿ ಒನ್ ಡೇ ವರ್ಲ್ಡ್ ಕಪ್ ನಾರ್ಥಂಪ್ಟನ್ಶೈರ್ಗಾಗಿ ಆಡುತ್ತಿದ್ದಾರೆ. ಈ ತಂಡಕ್ಕಾಗಿ Prithvi Shaw ಅವರು ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡುವ ಮೂಲಕ ಇದುವರೆಗೆ ಶತಕಗಳನ್ನು ಬಾರಿಸಿ 294 ರನ್ಗಳ ಒಂದು ಬೃಹತ್ ಸ್ಕೋರ್ ಅನ್ನು ಬಾರಿಸಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ 28 ಬೌಂಡರಿ ಹಾಗೂ 11 ಸಿಕ್ಸರ್ಗಳನ್ನು ಬಾರಿಸಿ ವಿರೋಧಿ ತಂಡದ ಬೌಲರ್ಗಳ ಬೆವರಿಳಿಸಿದ್ದಾರೆ. ಹಾಗೂ ತಂಡಕ್ಕಾಗಿ ಹೆಚ್ಚು ರನ್ ಬಾರಿಸಿದ ಆಟಗಾರನಾಗಿ 58 ರನ್ಗಳ ಆವರೇಜ್ ಅನ್ನು ಮೇಂಟೈನ್ ಮಾಡಿದ್ದಾರೆ. ಆದರೆ ಸ್ನೇಹಿತರೆ, Team India ಇಂತಹ ಅದ್ಭುತವಾದ ಆಟಗಾರನನ್ನು ಕಳೆದ 3 ವರ್ಷಗಳಿಂದ ತಂಡದಿಂದ ದೂರವಿಕ್ಕಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಮುಂದಿನ ಬರುವ ದಿನಗಳಲ್ಲಾದರೂ Prithvi Shaw ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.